ಅಶೋಕ್ ರೈ ಮಾನ್ಯ ಸಭಾಧ್ಯಕ್ಷರೇ ಧರ್ಮಸ್ಥಳದಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಸೌಜನ್ಯನ ಕೊಳೆಯಾಗಿದೆ ಅತ್ಯಾಚಾರ ಆಗಿರುವ ಒಂದು ವಿಚಾರ ಗೊಂದಲವನ್ನು ಸೃಷ್ಟಿ ಮಾಡಿತ್ತು ಸಭಾಧ್ಯಕ್ಷರೇ ಆನಂತರ ಅದು ಕೋರ್ಟಿನಲ್ಲಿ ಅದಕ್ಕೆ ಶಿಕ್ಷೆ ಆಗುವಂಥದ್ದು ಆನಂತರ ಅವರನ್ನು ಬಿಡುಗಡೆ ಆಗುವಂಥ ಕೆಲಸಗಳು ಆಗಿತ್ತು ಆದರೆ ಸಮಾಜದಲ್ಲಿ ಎಲ್ಲ ಕಡೆ ಗೊಂದಲ ಅದೇ ರೀತಿ ಇತ್ತು ಸಭಾಧ್ಯಕ್ಷರೇ ಸೌಜನ್ಯವನ್ನು ಅತ್ಯಾಚಾರ ಮಾಡಿದ್ದಾರೆ ಅಲ್ಲಿ ಅವರೇ ಮಾಡಿದ್ದಾರೆ ಅನ್ನುವ ವಿಚಾರಗಳು ಗೊಂದಲ ಎಲ್ಲ ಕಡೆ ಸೃಷ್ಟಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅದು ಚರ್ಚೆಯಲ್ಲಿ ನಿರಂತರ ಇತ್ತು ಈಗ ನಡೀತಿರುವಂತಹ ಕೇಸು ಸುಮಾರು ಹತ್ತು ಹದಿನೆಂಟು ದಿವಸದಿಂದ ಎಸ್ ಐ ಟಿಗೆ ಈ ವಿಚಾರವನ್ನು ನಮ್ಮ ಸರ್ಕಾರ ಕೊಟ್ಟಿದೆ ಸಭಾಧ್ಯಕ್ಷರೇ ಇದನ್ನು ಪೂರ್ತಿ ಧರ್ಮಸ್ಥಳದ ಆಡಳಿತದವರು ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ ಎಲ್ರೂ ಕೂಡ ಯಾರು ಇದನ್ನು ವಿರೋಧ ಮಾಡ್ತಾ ಇದ್ರು ಪರ ಇದ್ರು ಎಲ್ಲರೂ ಕೂಡ ಎಸ್ ಐ ಟಿ ಅನ್ನು ಸ್ವಾಗತ ಮಾಡಿದ್ದಾರೆ ಇದು ಸರ್ಕಾರದ ಒಂದು ಒಳ್ಳೆಯ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಗೃಹ ಸಚಿವರು ಈ ನಿರ್ಧಾರ ನಿಜವಾಗ್ಲೂ ಅದು ಒಳ್ಳೆಯದು ಇದನ್ನು ಧರ್ಮಸ್ಥಳದವರು ಕೂಡ ಸ್ವಾಗತ ಮಾಡೋದು ಎಲ್ರಿಗೂ ಗೊತ್ತಿದೆ ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ಏನು ಗೊಂದಲ ಇತ್ತು ಧರ್ಮಸ್ಥಳದ ಬಗ್ಗೆ ಇಡೀ ರಾಜ್ಯದಲ್ಲಿ ವಿಶ್ವದಲ್ಲಿ ಕೂಡ ಭಕ್ತಾದಿಗಳು ಇದ್ದಾರೆ ಅವರ ಮನಸ್ಸಿನಲ್ಲಿ ಒಂದು ಗೊಂದಲ ಇತ್ತು ಆ ಗೊಂದಲಕ್ಕೆ ಇವತ್ತು ತೆರೆ ಎಳೆಯುವಂತಹ ಕೆಲಸ ಬಹುಶಃ ಸರ್ಕಾರ ಮಾಡಿದೆ ಸರ್ಕಾರ ತಗೊಂಡು ತಗೊಂಡಿರುವಂತಹ ಒಂದು ಒಳ್ಳೆ ನಿರ್ಧಾರ ಸಭಾಧ್ಯಕ್ಷರೇ ಆದ್ರೆ ನನ್ನ ಒಂದು ವಿಚಾರ ಏನಂತ ಹೇಳಿದ್ರೆ ನಾನು ಕೂಡ ಪಕ್ಕದ ನಮ್ಮ ವಿಧಾನಸಭಾ ಕೌನ್ಸಿಲೆನ್ಸ್ ಇರುವುದು ಪಕ್ಕದಲ್ಲಿ ಸಭಾಧ್ಯಕ್ಷರೇ ಇದರಲ್ಲಿ ರಾಜಕೀಯ ಮಾಡುವುದು ಒಳ್ಳೇದಲ್ಲ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ನಮ್ಮ ಪಕ್ಷ ಕೂಡ ಧರ್ಮಸ್ಥಳದ ವಿರೋಧ ಇಲ್ಲ ಇವತ್ತು ನಮ್ಮ ಪಕ್ಷ ಐ ಟಿಗೆ ಕೊಟ್ಟದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಟಿಗೆ ಕೊಟ್ಟಿರೋದ್ರಿಂದ ಬಹುಶಃ ಜನರಲ್ಲಿರುವಂತಹ ಗೊಂದಲ ನಿವಾರಣೆಗೆ ದಾರಿಯಾಗಿದೆ ಅಂತ ನನ್ನ ಅಭಿಪ್ರಾಯ ಸಭಾಧ್ಯಕ್ಷ ಇದರಲ್ಲಿ ನಾವು ಅವರ ಪರವಾಗಿದ್ದೇವೆ ವಿರೋಧ ಪಕ್ಷದವರು ಹದಿಮೂರು ದಿವಸ ಅಂತದ್ದು ಯಾವುದೇ ಮಾಹಿತಿಗಳನ್ನು ಅದರ ಪರವಾಗಿ ಯಾರೂ ಸ್ಟೇಟ್ಮೆಂಟ್ಗಳನ್ನು ಮಾಡಲಿಲ್ಲ ಹದಿಮೂರು ದಿವಸ ನಂತರ ಅದರಲ್ಲಿ ಜನರ ಪರ ವಿರೋಧವನ್ನು ನೋಡಿಕೊಂಡು ಆನಂತರ ಒಂದು ಪರವಾಗಿ ತಗೊಳ್ಳೋದಂತಲ್ಲ ನಮ್ಮ ಸರ್ಕಾರ ಕೂಡ ಅದರ ವಿರೋಧವಾಗಿಲ್ಲ ನಾವು ಐ ಟಿ ಕೊಟ್ಟಿರೋದ್ರಿಂದ ಇಡೀ ಧರ್ಮಸ್ಥಳದ ಭಕ್ತಾದಿಗಳು ಯಾರಿದ್ದಾರೆ ಅವರ ಗೊಂದಲಕ್ಕೆ ತೆರೆಯುವ ತೆರೆ ಎಳೆಯುವಂತಹ ಕೆಲಸವನ್ನು ಬಹುಶಃ ನಮ್ಮ ಸರ್ಕಾರ ಮಾಡಿದೆ ಇದು ಒಳ್ಳೆಯ ಕೆಲಸ ಆದರೆ ಮುಂದಿನ ದಿವಸಗಳಲ್ಲಿ ಇನ್ನು ಅಲ್ಲಿ ಆಗಿಬೇಕು ಇಲ್ಲಿ ಆಗಿಬೇಕು ಇನ್ನೊಂದು ಈಗ ಒಂದು ಹಂತದ ಮಾಹಿತಿ ಬಂದಿದೆ ಒಂದು ಹಂತದ ರಿಪೋರ್ಟ್ ನಮಗೆ ಬಂದಿದೆ ಅದರಿಂದ ಮುಂದಿನ ಹಂತದಲ್ಲಿ ಇದಕ್ಕೆ ಯಾವ ರೀತಿ ಕಾನೂನಿನ ಪ್ರಕಾರ ಯಾವುದೇ ಕ್ರಮಗಳನ್ನು ಕೈಗೊಳ್ಳಬೇಕು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಉಪ ಮುಖ್ಯಮಂತ್ರಿಗಳು ಮೊದಲ ದಿವಸವನ್ನು ಹೇಳಿದ್ದಾರೆ ನಾವು ಧರ್ಮಸ್ಥಳದ ಪರವಾಗಿದ್ದೇವೆ ನಾವು ಹಿಂದೂ ಧರ್ಮದ ಪರವಾಗಿದ್ದೇವೆ ನಾವು ಅದರ ವಿರೋಧಿಗಳೆಲ್ಲ ನಾನಲ್ಲ ಭಕ್ತ ಆಗಿದ್ದೇವೆ ಅದರಿಂದ ನಾವು ಸರ್ಕಾರ ಯಾವುದೇ ಧರ್ಮದ ವಿರೋಧಗಳಲ್ಲ ಅಂತಹ ಕ್ಷೇತ್ರವನ್ನು ಕೂಡ ಉಳಿಸುವಂತಹ ಕೆಲಸವನ್ನು ಸರ್ಕಾರ ಮಾಡುತ್ತದೆ ಜೊತೆಯಲ್ಲಿ ಆ ಧರ್ಮಸ್ಥಳ ಕ್ಷೇತ್ರ ಬರೀ ಧರ್ಮದ ಕ್ಷೇತ್ರ ಮಾತ್ರ ಅಲ್ಲ ಸಭಾಧ್ಯಕ್ಷರೇ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದೊಂದು ಟೆಂಪಲ್ ಟೂರಿಸಂ ಕೂಡ ಅದು ಸಾಕ್ಷಿಯಾಗಿದೆ ಅದರಿಂದ ಸರ್ಕಾರ ಇದರ ಬಡವಾಗಿದೆ ಎಲ್ಲರ ಇದರ ಪಡವಾಗಿ ಏನೇನು ಕಾನೂನು ಪ್ರಕಾರವಾಗಿ ಕ್ರಮವನ್ನು ತಗೊಳ್ಬೇಕಾ ಅದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತದೆ ಅನ್ನುವ ವಿಚಾರಗಳನ್ನು ಈ ಇಡೀ ರಾಜ್ಯಕ್ಕೆ ತಿಳಿಸುತ್ತಾ ಅವಕಾಶಕ್ಕೆ ಒಂದೇನು ಲಾಭ Let's go have some fun, then. Introducing the hot and techy Brezza SCNG. Cool new SCNG tech for a cool new generation. Sudhi channel